Hello friends, welcome back to my channel. ಇದು ಫ್ರೈಡೇ ಮಾರ್ನಿಂಗ್ ಬ್ಲಾಗ್, ಅಂದರೆ ನವರಾತ್ರಿ ಎರಡನೇ ದಿನದ ಬ್ಲಾಗು. ಇವತ್ತು ಎರಡನೇ ದಿನ ಆಗಿರೋದ್ರಿಂದ ಹೊರಗಡೆ ಎಲ್ಲ ತೊಳೆದು ಹಾಗೆ ರಂಗೋಲಿನ ಬಿಡಿಸ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ಹಾಗೆಯೇ ಮಧ್ಯಾಹ್ನಕ್ಕೆ hagalakayi gojju ಸಹ ಮಾಡ್ತಿದ್ದೀನಿ, ಅದನ್ನು ಸಹ ತೋರಿಸ್ತಿದ್ದೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಕೊನೆಯವರೆಗೂ ನೋಡಿ ಫ್ರೆಂಡ್ಸ್. ಇಲ್ಲಿ ಹೊರಗಡೆ ಎಲ್ಲ ತೊಳೆದ ಮೇಲೆ ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು ಈ ಥರ ಸಿಂಪಲ್ ಆಗಿರೋ ರಂಗೋಲಿನ ಬಿಡಿಸಿದೆ. ಹಾಗೆ ಹೊಸ್ದಲ್ಲೂ ಅಷ್ಟೇ ಥರ ಚಿಕ್ಕ ಚಿಕ್ಕ ರಂಗೋಲಿದು ಇದು ಡಿಸೈನ್ಸ್ದು ನನ್ನ ಹತ್ರ ಪ್ಲೇಟ್ಸ್ ಇದೆ. ಆ ಪ್ಲೇಟ್ಸಲ್ಲಿ ಈ ಥರದ್ದು ಹೊಸಲು ಮುಂದೆ ಅಷ್ಟೇ ಥರ ಪ್ಲೇಟ್ಸ್ ಡಿಸೈನ್ ಬಿಡ್ತೀನಿ. ಹಾಗೆ ದೇವ್ರ ಮನೆ ನಿನ್ನೆ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಇನ್ನು ಇವತ್ತೇನು ಕ್ಲೀನ್ ಮಾಡೋಕ್ಕೋಗಲ್ಲ. ಇನ್ನು 9 ದಿನವೂ ನಾನು ದೇವ್ರ ಸಾಮಾನು ತೊಳೆಯೋಕ್ಕೋಗಲ್ಲ. ಹಾಗೆಯೇ ಹೂವು ಎಲ್ಲ ಬದಲಾಯಿಸ್ಬಿಟ್ಟು ಹಾಗೆ ದೀಪಕ್ಕೆ ಹಾಕಿರ್ತೀವಂತ ಬತ್ತಿನ ಚೇಂಜ್ ಮಾಡಿಬಿಟ್ಟು ಅಷ್ಟೇ ದೀಪ ಹಚ್ತಿರ್ತೀನಿ. ಹಾಗೆ ದೇವ್ರ ಮನೆಯಲ್ಲಿ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕುಬೇರ್ ರಂಗೋಲಿನ ಬಿಡಿಸಿದೆ. ಇದು ಸಹ ರಂಗೋಲಿ ಪ್ಲೇಟ್ಸ್ ಬರ್ತಾವಲ್ಲ ಅದರದ್ದೇ ಡಿಸೈನು. ಆ ರಂಗೋಲಿ ಬಿಡಿಸ್ಬಿಟ್ಟು ದೀಪ ಹಚ್ಚಿಬಿಟ್ಟು ಹಾಗೆ ದೇವ್ರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಅವಲಕ್ಕಿ ರಾಸಾಯನ ಮಾಡಿದ್ದೆ. ಸಿಂಪಲ್ಲಾಗಿ ಈ ಥರ ಮಾಡ್ಕೋಬೋದು. ಸೊ ನಮಗೆ ಟೈಮ್ ಇದ್ದಾಗ ಸರಿ ಯಾವ ಥರ ಅಡ್ಜಸ್ಟ್ ಆಗುತ್ತೋ ಆ ಥರ ಮಾಡ್ಕೋಬೋದು. ಅವಲಕ್ಕಿ ರಾಸಾಯನ ಸ್ವಲ್ಪ ಬೇಗನೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೆಂಗೆ ಇವತ್ತು ಶುಕ್ರವಾರ ಅವಲಕ್ಕಿ ರಾಸಾಯನ ಇಟ್ಟರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಇವತ್ತು ಅದನ್ನು ಮಾಡಿಕ್ಕಿದ್ದೆ. ಹಾಗೆ ದೀಪ ಹಚ್ಚಿಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಧೂಪನೂ ಸಹ ಹಾಕಿದ್ದೆ. ನೀವು ಫ್ರೈಡೇ ಧೂಪ ಹಾಕಬೇಕಾದ್ರೆ ಮನೆಯಲ್ಲಿ ಧೂಪಕ್ಕೇನೆ ಸ್ವಲ್ಪ ಪಲಾವ್ ಎಲೆ ಹಾಗೆ ಲವಂಗ ಸ್ವಲ್ಪ ಕರ್ಪೂರನ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಸಾಂಬ್ರಾಣಿನೂ ಹಾಕೊಂಡ್ಬಿಟ್ಟು ಧೂಪ ಹಾಕಿ ಮನೆಯಲ್ಲಿ ಒಳ್ಳೆ ಪಾಸಿಟಿವ್ ವೈಬ್ಸ್ ಇರ್ತವೆ. ಸೊ ನಿಮ್ಮ ಮನೆಯಲ್ಲ ನೆಗೆಟಿವ್ ಎನರ್ಜಿ ಏನೋ ಇತ್ತು ಅಂದರೆ ಅದು ಸಹ ಹೋಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ ಆ ಥರ ಮಾಡೋದ್ರಿಂದ.
ಈ ಥರ ಬೆಳಿಗ್ಗೆ ಎಲ್ಲ ಪೂಜೆ ಆದಮೇಲೆ ಇನ್ನು ಸಂಜೆ ಟೈಮಲ್ಲಿ
ಮತ್ತು ಹೊಸ್ಲು ಹಾಗೆ ತುಳಸಿ ಗಿಡ ಇರುತ್ತಲ್ಲ, ತುಳಸಿ ಕಟ್ಟೆ ಹತ್ರನೂ ದೀಪ ಹಚ್ಚುತ್ತೀವಿ. ಇದು ಈ ಥರ ನವರಾತ್ರಿ ಪೂಜೆದ ಬ್ಲಾಗ್ ಆಗಿರುತ್ತೆ. ಹಾಗೆ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಇವತ್ತು ಯಾವ ರೀತಿ ಮಾಡಿದ್ರಾ ಅಂತ ಅದನ್ನು ಸಹ ನನಗೂ ಕಮೆಂಟ್ ಮಾಡಿ. ಹಾಗೆ ಬೆಳಿಗ್ಗೆ ನಾನು ಇವತ್ತು ತಿಂಡಿಗೆ ದೋಸೆ ಮತ್ತು ಚಟ್ನಿ ಮಾಡಿದ್ದೆ. ಅದನ್ನೇನು ವೀಡಿಯೋ ಶೂಟ್ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಯಾಕಂದರೆ ನಾನು ಸುಮಾರು ವೀಡಿಯೋಸೆಲ್ಲ ದೋಸೆ, ಯಾಕೆ ಪುಡಿ ದೋಸೆ ಆಗಿರ್ಬೋದು, ಮಸಾಲ ದೋಸೆ ಈ ಥರದ್ದೆಲ್ಲ ಶೇರ್ ಮಾಡಿದ್ದೀನಲ್ಲ, ಅದಕ್ಕೇ ಆ ದೋಸೆ ವೀಡಿಯೋವನ್ನು ತೋರಿಸಿಲ್ಲ. ಹಾಗೆ ಇವತ್ತು ಬೆಳಿಗ್ಗೆನೇ ಮಧ್ಯಾಹ್ನಕ್ಕೂ ಸಹ ಮಾಡಿಬಿಡ್ತಾ ಇದ್ದೀನಿ hagalakayi gojju. ಈ hagalakayi gojju ಅಂತೂ ಸ್ವಲ್ಪನೂ ಕಹಿ ಇರಲ್ಲ. ಸೊ ಯಾರಾದರೂ ಫಸ್ಟ್ ಟೈಮ್ನ ತಿಂತಿದ್ರು ಅವರು ಸಹ ಇಷ್ಟಪಟ್ಟು ತಿಂತಾರೆ, ಆ ರೀತಿ ಮಾಡಿ ತೋರಿಸ್ತಿದ್ದೀನಿ. ಹಾಗೆ ಇದಕ್ಕೆ ಹಾಗಲಕಾಯಿನ ಈ ಥರ ರೌಂಡಾಗಿ ಕಟ್ ಮಾಡಿಕೊಂಡು ಒಳಗೆ ಇರೋಂಥ ಬೀಜ ಆ ಥರದ್ದೆಲ್ಲ ತೆಗೆದುಬಿಟ್ಟು ಸ್ವಲ್ಪ ನೀರಲ್ಲಿ ಹಾಕಿಟ್ಕೊಂಡಿರಬೇಕು. ಆ ನೀರಿಗೇನೆ ಸ್ವಲ್ಪ ಸಾಲ್ಟು ಹಾಕಿಟ್ಕೊಂಡು ನೆನೆಸಿಕ್ಕೋಬೇಕು. ಸಾಲ್ಟು ಹಾಕೋದ್ರಿಂದ ಅದರಲ್ಲಿರುವಂಥ ಕಹಿ ಅಂಶ ಎಲ್ಲ ತೆಗೆದುಬಿಡುತ್ತೆ. ಸೊ ಆ ಥರ ಒಂದು 10 ನಿಮಿಷ ನೆನೆಸಿಕ್ಕೋಬೇಕು. ಆಮೇಲೆ ಒಂದು ನಾವು ಯಾವ ಪಾತ್ರೆಯಲ್ಲಿ ಬೇಯಿಸ್ಕೊತೀವೋ ಅದಕ್ಕೆ ಹಾಕ್ಕೊಂಬಿಟ್ಟು ಇದಕ್ಕೇನೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಬಿಟ್ಟು ಹಾಗಲಕಾಯಿ ಬೇಯಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಈ ಥರ ಕುದಿಸ್ಕೋಬೇಕು. ಅದು ಚೆನ್ನಾಗಿ ಒಂದು 30% ಅಷ್ಟು ಚೆನ್ನಾಗಿ ಕುದಿ ಬರಬೇಕು, ಆ ಥರ ಕುದಿಸ್ಕೊಬೇಕು. ಸೊ ಈ ಥರ ಮೊದಲೇ ಬೇಯಿಸ್ಕೊಂಡು hagalakayi gojju ಆಗಿರ್ಬೋದು, ಹಾಗಲಕಾಯಿ ಸಾಂಬಾರಾಗಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ಸ್ವಲ್ಪನೂ ಕಹಿ ಇರಲ್ಲ, ಮಕ್ಕಳು ಸಹ ಆರಾಮಾಗಿ ತಿಂತಾರೆ. ಸೊ ನಾನು ಈ ಥರ ಸಾಂಬಾರು ಮಾಡ್ತೀನಿ, ಇದೇ ಪ್ರೊಸೆಸ್ಸಲ್ಲೇ ಗೊಜ್ಜು ಸಹ ಮಾಡ್ತೀನಿ. ಸಾಂಬಾರು ಮಾಡಬೇಕಂದ್ರೆ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಸಾಂಬಾರಾಗುತ್ತೆ. ಏನಾದ್ರು ಸ್ವಲ್ಪ ಚಪಾತಿಗೋ ಮುದ್ದೆಗೆ ಆ ಥರ ಮಾಡ್ಕೊಂಡ್ರೆ ಸ್ವಲ್ಪ ಗೊಜ್ಜು ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಕ್ಕೂ ಈಗ ಒಂದು ಕಡೆ ಹಾಗಲಕಾಯಿ ಬೇಯ್ತಿರುತ್ತಲ್ಲ, ಈಗ ಇದಕ್ಕೆ ಮಸಾಲೆ ರುಬ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರ್ಗೆ ಕೊಬ್ಬರಿ, ಟೊಮೊಟೊ, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿನ ಸೇರಿಸ್ಕೊಂಬಿಟ್ಟು ಹಾಗೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಬಿಟ್ಟು ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೋಬೇಕು. ಆಮೇಲೆ ಇದಕ್ಕೆ ಅರಿಶಿನ ಹಾಗೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ, ಇದಕ್ಕೆ ಸಾಂಬಾರು ಪುಡಿ ಒಂದು 2 ಸ್ಪೂನಷ್ಟು ಸೇರಿಸ್ಕೊಂಡು ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಬಿಟ್ಟು ರುಬ್ಕೊಳ್ಳೋಣ. ನಿಮಗೇನಾದ್ರು ಇಲ್ಲಿ ಹುಣಸೆ ರಸ ಸೇರ್ಸೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಮಸಾಲೆ ರುಬ್ಕೊಳ್ಳೋ ಟೈಮಲ್ಲೇ ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊಂಬಿಟ್ಟು ಮಸಾಲೆನ ರುಬ್ಬಿಟ್ಕೋಬೋದು. ಈಗ ಮಸಾಲೆನ ರುಬ್ಬಿಟ್ಕೊಂಡಿದ್ದೀವಿ. ಈಗ ಇದಕ್ಕೆ ಸಾರಿಗೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಒಂದು ಈರುಳ್ಳಿ ಹಾಗೆ ಟೊಮೊಟೊನ ಕಟ್ ಮಾಡಿ ಇಟ್ಕೊಳ್ಳೋಣ. ಹಾಗೆ ಸ್ವಲ್ಪ ಕರಿಬೇವು ಸಹ ಬೇಕಾಗುತ್ತೆ, ಸ್ವಲ್ಪ ಕರಿಬೇವನ್ನು ಸಹ ತೆಗೆದಿಟ್ಕೊಳ್ಳೋಣ. ಹಾಗೆ ನೀವೇನಾದ್ರು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಈರುಳ್ಳಿ ಮತ್ತು ಟೊಮೊಟೊನ ಜಾಸ್ತಿ ಕ್ವಾಂಟಿಟಿ ಎಲ್ಲ ತಗೊಳ್ಳಿ. ನಾನು ಮಾಡ್ತಿರೋದು ಸ್ವಲ್ಪ ಕ್ವಾಂಟಿಟಿ ಆಗಿರೋದನ್ನ ನಾನು ಒಂದೇ ಹಾಗಲಕಾಯಿನ ಕಟ್ ಮಾಡಿ ಇಟ್ಕೊಂಡಿರೋದು. ಅದಕ್ಕೆ ಒಂದು ಈರುಳ್ಳಿ ಮತ್ತು ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡು, ಹಾಗೆ ಇನ್ನೊಂದು ಕಡೆ ಹಾಗಲಕಾಯಿ ಬೇಯ್ತಿದೆಯಲ್ಲ ಅದನ್ನು ಸಹ ಒಂದು ಸಲ ಚೆಕ್ ಮಾಡ್ಕೊತಿರ್ಬೇಕು. ಹಾಗಲಕಾಯಿ ನಮಗೆ 1% ಬೇಯಬೇಕಷ್ಟೆ. ಈ ಥರ ಬೇಯಿಸೋದ್ರಿಂದ ನಮಗೆ ಸಾರು ಜಾಸ್ತಿ ಹೊತ್ತು ಟೈಮ್ ಹಿಡಿಯಲ್ಲ, ಬೇಗನೂ ಆಗಿಬಿಡುತ್ತೆ. ಈಗ ಅದಕ್ಕೆ ಹುಣಸೆ ರಸ ಸೇರಿಸ್ಕೊಳ್ಳಿಕ್ಕೆ ಹುಣಸೆ ರಸನೂ ಚೆನ್ನಾಗಿ ಕಿವುಚಿಬಿಟ್ಟು ಆ ಹುಣಸೆ ಹಣ್ಣೆಲ್ಲ ತೆಗೆದುಬಿಟ್ಟು ರಸ ಮಾತ್ರ ಇಟ್ಕೊಳ್ಳೋಣ. ಈ ರೀತಿ ಹುಣಸೆ ಹುಳಿನ ಹಾಗಲಕಾಯಿ ಬೇಯೋ ಟೈಮಲ್ಲಿ ಹಾಕೋದ್ರಿಂದ ಸ್ವಲ್ಪನೂ ಕಹಿ ಬರಲ್ಲ. ನಾವು ಆಲ್ರೆಡಿ ಸಾಲ್ಟಲ್ಲಿ ನೆನೆಸಿಕ್ಕಿರ್ತೀವಲ್ಲ ಹಾಗಲಕಾಯಿನ, ಈಗ ಮತ್ತೊಮ್ಮೆನೂ ಹುಣಸೆ ಹುಳಿ ರಸದಲ್ಲೇ ಚೆನ್ನಾಗಿ ಬೇಯಿಸ್ಕೊತೀವಲ್ಲ, ಸ್ವಲ್ಪನೂ ಕಹಿ ಇರಲ್ಲ. ಸೊ ಆರಾಮಾಗಿ ತಿನ್ಬೋದು ಮುದ್ದೆ ಹಾಗೆ ಚಪಾತಿ ಮತ್ತು ರೈಸ್ ಜೊತೆಗೆ ಸೂಪರಾಗಿರುತ್ತೆ ಈ ಹಾಗಲಕಾಯಿ ಗೊಜ್ಜಂತೂ. ಈಗ ಈ ಕಿವುಚ್ಕೊಂಡಂಥ ಹುಣಸೆ ರಸ ಐತಲ್ಲ, ಈಗ ನೋಡ್ಕೊಳ್ಳೋಣ ಒಂದು ಸಲ ಎಷ್ಟು ಬೇಯ್ದಿದೆ ಅಂತ. ಒಂದು 30% ಅಷ್ಟು ಬೇಯ್ದಿರಬೇಕು. ಆಮೇಲೆ ಹುಣಸೆ ರಸ ಸೇರಿಸಿದಾದಮೇಲೆ ಒಂದು 50% ಅಷ್ಟು ಬೇಯ್ದರೆ ಸಾಕು. ಇನ್ನು 50% ಅಷ್ಟು ಸಾರು ಹಾಕ್ತೀವಲ್ಲ ನಾವು, ಸಾರು ಮತ್ತು ಗೊಜ್ಜು ಮಾಡ್ತೀವಲ್ಲ, ಅದರಲ್ಲಿ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಂಡು ಆವಾಗ ಬೇಯುತ್ತೆ. ಈಗ ಹುಣಸೆ ರಸ ಹಾಕಿದ ಮೇಲೆ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡೋಣ. ಸೊ ಚೆನ್ನಾಗಿ ಕುದಿ ಬರಬೇಕು. ಅದು ಹಾಗಲಕಾಯಿ ಕಲ್ಲರು ಸಹ ಚೇಂಜ್ ಆಗುತ್ತೆ. ಸ್ವಲ್ಪ ಗ್ರೀನ್ ಕಲರ್ ಇರುತ್ತಲ್ಲ, ಸ್ವಲ್ಪ ಡಾರ್ಕಾಗಿ ಕಲರು ಚೇಂಜ್ ಸಹ ಆಗುತ್ತೆ. ಒಂದು ಸಲ ಮುಟ್ಟಿ ನೋಡೋಣ, ನಮಗೇನಾದ್ರು ಬೇದಿದೆ ಅಂತ ಅನಿಸಿದ್ರೆ ಸ್ವಲ್ಪ ಸಾಫ್ಟ್ ಆಗುತ್ತಲ್ಲ. ಸೊ ಇವಾಗ ನೀವು ನೋಡ್ತಿರ್ಬೋದು ಸಾಫ್ಟಾಗಿ ಆಗಿದೆ. ಈಗ ಇದನ್ನು ನೀರೆಲ್ಲ ಬಗ್ಗಿಸ್ಬಿಟ್ಟು ಹಾಗಲಕಾಯಿನ ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ. ಈಗ ಅದೇ ಕಡಾಯಿನೇ ಮತ್ತೆ ಗೊಜ್ಜಿಗೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಇಟ್ಕೊಂಬಿಟ್ಟು ಈಗ ಅದಕ್ಕೆ 3ರಿಂದ 4 ಸ್ಪೂನಷ್ಟು ಆಯಿಲ್ ಇಟ್ಕೊಳ್ಳೋಣ. ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಹಾಗೆ ಕರಿಬೇವು, ಈರುಳ್ಳಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದರ ಜೊತೆಗೆ ಟೊಮೊಟೊನೂ ಸೇರಿಸ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಸೊ ನಾವು ಹಾಗಲಕಾಯಿನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದು ನೀರೆಲ್ಲ ತೆಗೆದುಕೊಂಡು ಇಟ್ಕೊಂಡಿರಬೇಕು. ಈರುಳ್ಳಿ ಮತ್ತು ಟೊಮೊಟೊ ಲೈಟಾಗಿ ಫ್ರೈ ಆದಮೇಲೆ ನಾವು ಮೊದಲೇ ಬೇಯಿಸಿಟ್ಟಂಥ ಹಾಗಲಕಾಯಿ ಐತಲ್ಲ, ಅದನ್ನು ಸೇರಿಸ್ಕೊಂಬಿಟ್ಟು ಹಾಗಲಕಾಯಿನ ಒಂದು 5ರಿಂದ ಒಂದು 7 ನಿಮಿಷ ಚೆನ್ನಾಗಿ ಆಯಿಲಲ್ಲೇ ಫ್ರೈ ಮಾಡ್ಕೋಬೇಕು. ಈ ಥರ ಆಯಿಲಲ್ಲಿ ಫ್ರೈ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ ಹಾಗಲಕಾಯಿ. ತಿನ್ನೋಕ್ಕೆ ನಮಗೆ ಅಷ್ಟು ಸಾಫ್ಟು ಅನಿಸಲ್ಲ, ಅಷ್ಟು ಗಟ್ಟಿ ಅನಿಸಲ್ಲ, ಆ ರೀತಿ ಇರುತ್ತೆ ಆಯಿಲಲ್ಲೇ ಫ್ರೈ ಮಾಡೋದ್ರಿಂದ. ಬಟ್ ಇದೇ ಪ್ರೊಸೆಸ್ಸಲ್ಲೇ ಮಾಡಿ, ಜಸ್ಟ್ ಫುಲ್ ಕಹಿ ಏನೂ ಹೋಗಲ್ಲ, ಆದರೆ ಸ್ವಲ್ಪ ಲೈಟಾಗಿ ಕಹಿ ಇರುತ್ತೆ. ಬಟ್ ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಇನ್ನೂ ಸ್ವಲ್ಪ ಸಾರಿಗೆ ಬೆಲ್ಲ ಎಲ್ಲ ಹಾಕ್ತೀವಲ್ಲ, ಆ ಟೇಸ್ಟ್ ಇನ್ನೂ ಸಖತ್ತಾಗಿರುತ್ತೆ. ಒಂದು ಸ್ವಲ್ಪ ಕಹಿಯಾಗಿ ಸ್ವೀಟ್ ಸ್ವೀಟಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸಾರಾಗಿರ್ಬೋದು, ಹಾಗಲಕಾಯಿ ಗೊಜ್ಜಾಗಿರ್ಬೋದು, ಇದೇ ಪ್ರೊಸೆಸ್ಸಲ್ಲೇ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಹಾಗಲಕಾಯಿ ಎಲ್ಲ ಫ್ರೈ ಆಗಿದೆಯಲ್ಲ, ಇದಕ್ಕೆ ನಾವು ಮೊದಲೇ ರುಬ್ಬಿಟ್ಟಂಥ ಮಸಾಲೆ ಐತಲ್ಲ, ಆ ಮಸಾಲೆನ ಸೇರಿಸ್ಕೊಂಬಿಡೋಣ. ಹಾಗೆ ನಿಮಗೇನಾದ್ರು ಸಾರು ಮಾಡ್ಕೋಬೇಕು ಅಂತಂದರೆ ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡಬೇಕು ಅಂತಂದರೆ ಇನ್ನು ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಹಾಕ್ಕೊಳ್ಳೋಣ. ಯಾಕಂದರೆ ಮಸಾಲೆ ಎಲ್ಲ ಅದರಲ್ಲೇ ಉಳಿದಿರುತ್ತಲ್ಲ, ಸುಮ್ಮನೆ ಅದನ್ನೇ ಯಾಕೆ ವೇಸ್ಟ್ ಮಾಡೋದು.
ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಬಿಟ್ಟು ಆ ನೀರನ್ನ ಇದಕ್ಕೆ ಆ್ಯಡ್ ಮಾಡ್ಕೊಂಬಿಟ್ಟು ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೇಕು ಅಂತಂದರೆ ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಬಿಟ್ಟು ಈಗ ಸಾರನ್ನ ಕುದಿಯೋಕೆ ಬಿಟ್ಬಿಡೋಣ. ಒಂದು 15ರಿಂದ 20 ನಿಮಿಷ ಸಾರು ಚೆನ್ನಾಗಿ ಕುದಿ ಬರಬೇಕು. ಇದಕ್ಕೇನೆ ಸ್ವಲ್ಪ ಹುಣಸೆ ರಸ ಸೇರಿಸ್ಕೊಳ್ಳೋಣ. ನಾವು ಆಲ್ರೆಡಿ ಇವಾಗ ಹಾಗಲಕಾಯಿನ ಹುಣಸೆ ರಸದಲ್ಲಿ ಕುದಿಸ್ಕೊಂಡಿದ್ದೀವಲ್ಲ, ಮತ್ತೆ ಸ್ವಲ್ಪ ಹುಣಸೆ ರಸನ ಸೇರಿಸ್ಕೊಳ್ಳೋಣ. ಸೊ ಇನ್ನೂ ಸ್ವಲ್ಪ ಏನಾದ್ರು ಕಹಿ ಅಂಶ ಇತ್ತು ಅಂದರೆ ಈ ಥರ ಹುಣಸೆ ಹುಳಿ ಹಾಕೋದ್ರಿಂದ ಕಹಿ ಇರಲ್ಲ ಅಂತೇಳ್ಬಿಟ್ಟು ಈಗ ಹುಣಸೆ ಹುಳಿ ರಸನೂ ಸೇರಿಸ್ಕೊಂಡಿದ್ದಾದಮೇಲೆ ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡೋಣ. ಸೊ ನಮಗಿನ್ನೂ ಹಾಗಲಕಾಯಿ ಸಾಫ್ಟ್ ಆಗಬೇಕು, ಹಾಗೆ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕಲ್ಲ. ನಿಮ್ಗೇನಾದ್ರು ಖಾರ ಕಮ್ಮಿ ಇತ್ತು ಅಂದರೆ ಈ ಸೈಡ್ ಸ್ವಲ್ಪ ಚಿಲ್ಲಿ ಪೌಡರು ಸಹ ಆ್ಯಡ್ ಮಾಡಿ. ಈಗ 20 ನಿಮಿಷ ಕುದ್ದಾದ್ಮೇಲೆ ನಿಮಗೆ ತೋರಿಸ್ತಿದ್ದೀನಿ. 20 ನಿಮಿಷ ನೀವು ನೋಡ್ತಿರ್ಬೋದು, ಸಾರು ಕ್ವಾಂಟಿಟಿನೂ ಕಮ್ಮಿ ಆಗಿದೆ, ಸ್ವಲ್ಪ ಗಟ್ಟಿನೂ ಸಹ ಆಗಿದೆ. ಈಗ ಇದಕ್ಕೆ ಕೊನೆಯದಾಗಿ ಬೆಲ್ಲನ ಒಂದು 7 ಸ್ಪೂನಷ್ಟು ಸೇರಿಸ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಕುದಿಸ್ಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ hagalakayi gojju ಸಹ ರೆಡಿಯಾಗುತ್ತೆ. ಇದಂತೂ ನಾನು ಇದಕ್ಕೆ ಕಾಂಬಿನೇಷನಾಗಿ ಮುದ್ದೆನ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಮುದ್ದೆನೂ ಸಹ ರೆಡಿಯಾಗಿದೆ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಮತ್ತು hagalakayi gojju ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ಯಾಕಂದರೆ ನಾವು ಬೆಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಸ್ವೀಟ್ನೆಸ್ಸು ಅನ್ನಿಸ್ತಿರುತ್ತೆ, ಸ್ವಲ್ಪ ಕಹಿಯಾಗಿ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ನೀವು ಈ ರೆಸಿಪಿನ ಟ್ರೈ ಮಾಡಿ. ಟ್ರೈ ಮಾಡಿದ್ದಾದಮೇಲೆ ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಬಂದಿತ್ತು ಅಂತ. ಅಷ್ಟು ಚೆನ್ನಾಗಿರುತ್ತೆ hagalakayi gojju. ಸೊ ಈ ಥರ ಮಾಡಿದ್ರೆ ಯಾರಾದ್ರು ತಿಂದೇ ಇರೋರು ಇರ್ತಾರಲ್ಲ, ಅವರು ಸಹ ಇಷ್ಟಪಟ್ಟು ತಿಂತಾರೆ.